ಯಾ ದೇವಿ ಸರ್ವಭೂತೇಷು ದುರ್ಗಾರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ಈ 9 ದಿನಗಳ ಕಾಲ ಶರನ್ನವ ರಾತ್ರಿಯನ್ನ ಆಚರಣೆಯನ್ನ ಮಾಡಿದ್ದೇವೆ. ವಿಜಯದಶಮಿ ವೇಳೆ ಶಮಿ ಮರಕ್ಕೆ ಅಂದರೆ ಬನ್ನಿ ಗಿಡಕ್ಕೆ ಪೂಜೆಯನ್ನ ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು, ಪುರಾಣದ ಕಥೆ ಏನು ಹೇಳುತ್ತೆ ಅನ್ನೋದನ್ನ ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬಂಧುಗಳೇ. ನವರಾತ್ರಿಯ ವೇಳೆ ಅನೇಕ ರೂಪಗಳ ದೇವಿಗೆ ಅರ್ಚನೆ ನಡೆಯುತ್ತದೆ, ಆರಾಧನೆ ನಡೆಯುತ್ತದೆ. ಇದರ ಜೊತೆಯಲ್ಲೇ ಮಹಾನವಮಿಯ ದಿನದಂದು ಬನ್ನಿ ಮರ ಅಂದರೆ ಶಮಿ ವೃಕ್ಷದ ಪೂಜೆ ಕೂಡ ವಿಶೇಷವಾಗಿ ಜರುಗುತ್ತೆ. ಸಾಧಾರಣವಾಗಿ ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ವಿಶೇಷವಾದ ಗೌರವ ಉಂಟು, ನಿತ್ಯ ಪೂಜೆ ಮಾಡುವುದುಂಟು. ಬಹುತೇಕ ಎಲ್ಲ ದೇವಾಲಯಗಳಲ್ಲಿ ಅರಳಿ ಮರ ಇದ್ದರೂ ನವಮಿಯಂದು ಶಮಿವೃಕ್ಷಕ್ಕೆ ಮಾತ್ರ ವಿಶೇಷ ಪೂಜೆ ಎನ್ನುವ ಪ್ರಶ್ನೆಗೆ ಪುರಾಣದಲ್ಲಿ ಮಾತ್ರ ಉತ್ತರ ಸಿಗುವುದು. ಇದಕ್ಕೊಂದು ಪೌರಾಣಿಕ ಹಿನ್ನೆಲೆಯ ಕಥೆಯುಂಟು. ಮಹಾತಪಸ್ವಿಯಾದ ಜಾರ್ವ ಹಾಗೂ ಆತನ ಪತ್ನಿ ಸಮೇಧರಿಗೆ ಶಮಿಕಾ ಹೆಸರಿನ ಪುತ್ರಿ ಇದ್ದಳು. ಆಕೆಯನ್ನ ಧೌಮ್ಯ ಋಷಿಯ ಪುತ್ರ ಮತ್ತು ಕೌಶಿಕ ಮಹರ್ಷಿಯ ಶಿಷ್ಯನಾಗಿರುವಂತಹ ಮಂದಾರನಿಗೆ ಕೊಟ್ಟು ವಿವಾಹವನ್ನ ಮಾಡ್ತಾರೆ. ಕೆಲವು ದಿನಗಳ ನಂತರ ನವದಂಪತಿಗಳು ವಾಯುವಿಹಾರಕ್ಕೆ ಹೋದಾಗ ವನದಲ್ಲಿ ಭೃಶುಂಡಿ ಅಂದರೆ ಸೊಂಡಿಲು ಹೊಂದಿರುವಂತಹ ಋಷಿಯನ್ನ ನೋಡ್ತಾರೆ. ಆ ಋಷಿಯ ವಿಚಿತ್ರ ರೂಪವನ್ನ ಕಂಡು ಅವರಿಗೆ ಎಲ್ಲಿಲ್ಲಂತಹ ನಗು ಬರುತ್ತೆ. ಇದನ್ನ ನೋಡಿದ ಭೃಶುಂಡಿ ಮುನಿಯು ನನ್ನನ್ನು ನೋಡಿ ನಕ್ಕಿದ್ದು ಯಾಕೆ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಆ ಮುನಿಶ್ರೇಷ್ಠರು ಪ್ರಶ್ನೆ ಕೇಳಿದ್ದರೂ ಕೂಡ ಆ ದಂಪತಿಗಳು ಮಾತ್ರ ನಗುತ್ತಲೇ ಇದ್ರು. ತನ್ನನ್ನು ಅಪಹಾಸ್ಯ ಮಾಡಿದ್ದಕ್ಕಾಗಿ ಕೋಪಗೊಂಡಂತಹ ಭೃಶುಂಡಿ ಮುನಿಯು, ನೀವು ಯಾವುದೇ ಪ್ರಾಣಿಗೂ ಉಪಯೋಗಕ್ಕೆ ಬಾರದ ಮರಗಳಾಗಿ ಅಂತ ಶಾಪವನ್ನ ಕೊಡ್ತಾನೆ ಬಂಧುಗಳೇ. ಕೂಡಲೇ ದಂಪತಿಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಆ ಮುನಿಶ್ರೇಷ್ಠನ ಪಾದಕ್ಕೆ ಬೀಳ್ತಾರೆ, ಕ್ಷಮೆಯನ್ನ ಕೇಳ್ತಾರೆ. ತಮ್ಮ ಶಾಪ ವಿಮೋಚನೆಗಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ನಮ್ಮ ಶಾಪ ವಿಮೋಚನೆ ಆಗುವುದು ಹೇಗೆ ಅಂತ ಅಂಗಲಾಚ್ತಾರೆ. ಇದಕ್ಕೆ ಭೃಶುಂಡಿ ಮುನಿಯು, ನಿಮಗೆ ಗಣಪತಿ ಅನುಗ್ರಹವಾದ ಮೇಲೆಯೇ ಶಾಪ ವಿಮೋಚನೆ ಆಗುತ್ತದೆ ಅಂತ ಉತ್ತರವನ್ನ ನೀಡ್ತಾನೆ.
ಭೃಶುಂಡಿ ಮುನಿಯ ಶಾಪದಂತೆ ಶಮಿಕಳು ಶಮಿವೃಕ್ಷವಾಗಿ, ಮಂದಾರನು ಮಂದಾರ ವೃಕ್ಷವಾಗಿ ಪರಿವರ್ತನೆಯಾಗ್ತಾರೆ. ಬಹಳ ಸಮಯವಾದರೂ ದಂಪತಿಗಳು ಮನೆಗೆ ಬಾರದಿದ್ದಾಗ ಶಮಿಕಳ ತಂದೆ ತಾಯಿ ಕಾಡಿನೊಳಗೆ ಹುಡುಕುತ್ತಾ ಬರ್ತಾರೆ. ಅಲ್ಲಿ ಅವರು ಎರಡು ವಿಚಿತ್ರವಾಗಿರುವಂತಹ ಮರಗಳನ್ನ ಕಾಣ್ತಾರೆ. ಅಲ್ಲೇ ಇರುವಂತಹ ಭೃಶುಂಡಿ ಮುನಿಯನ್ನ ವಿಚಾರಣೆ ಮಾಡ್ತಾರೆ. ಆಗ ಭೃಶುಂಡಿ ಮುನಿಯು ನಡೆದ ಸಂಗತಿಯನ್ನ ತಿಳಿಸ್ತಾನೆ. ಮಗಳು ಹಾಗೂ ಅಳಿಯನ ಶಾಪ ವಿಮೋಚನೆಗೆ ದುರ್ವಾಸ ಮುನಿ ಹೇಳಿಕೊಟ್ಟಂತಹ ಶ್ರೀ ಗಣೇಶನ ಮಂತ್ರವನ್ನ ಜಾರ್ವ ಸುಮೇಧ ದಂಪತಿಗಳು ಪಠಿಸಲು ಪ್ರಾರಂಭವನ್ನ ಮಾಡ್ತಾರೆ. ಸ್ವಲ್ಪ ಸಮಯದ ಬಳಿಕ ಗಣಪತಿಯು ಪ್ರತ್ಯಕ್ಷನಾಗಿ ಶಾಪ ವಿಮೋಚನೆಯನ್ನ ಮಾಡ್ತಾನೆ. ಮರವಾಗಿದ್ದಂತಹ ಶಮಿಕ ಹಾಗೂ ಮಂದಾರ ಮೊದಲಿನಂತೆಯೇ ಆಗ್ತಾರೆ. ವಿಜಯದಶಮಿ ದಿನದಂದು ಸಾಧಾರಣವಾಗಿ ಒಂದು ಶ್ಲೋಕ ಪ್ರಚಲಿತದಲ್ಲಿದೆ. ಈ ಶ್ಲೋಕವನ್ನು ಹೇಳಿಕೊಂಡು ಪರಸ್ಪರ ಶಮಿಪತ್ರೆಯನ್ನ ವಿನಿಮಯ ಮಾಡಿಕೊಳ್ತಾರೆ. ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯ ಮಾಣಯಾತ್ರಾಯ ಯಥಾಕಾಲಂ ಸುಖಂ ಮಯಾ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ಹೀಗೆ ಈ ಮಂತ್ರವನ್ನ ಹೇಳ್ತಾ ಬನ್ನಿ ವಿನಿಮಯ ಮಾಡ್ಕೊಳ್ತಾರೆ. ಶಮಿ ವೃಕ್ಷವು ಪಾಪವನ್ನ ಹಾಗೂ ಶತ್ರುಗಳನ್ನ ಶಮನ ಮಾಡುತ್ತೆ ಅಂತ ಹೇಳ್ತಾರೆ. ಅದು ಅರ್ಜುನನ ಬಾಣವನ್ನ ಕಾಪಾಡಿತ್ತು. ಶ್ರೀರಾಮನಿಗೆ ಅತಿ ಪ್ರಿಯವಾಗಿರುವುದೂ ಆಗಿದೆ. ಸದಾಕಾಲವೂ ಸುಖವನ್ನೇ ನೀಡುತ್ತೆ. ರಾಮನು ಕೂಡ ಬನ್ನಿ ಮರವನ್ನ ಪೂಜೆಯನ್ನ ಮಾಡ್ತಾ ಇದ್ದ. ಹಿಂದಿನ ಕಾಲದ ರಾಜರು ಎಂದಿನಂತೆ ವಿಜಯ ಯಾತ್ರೆಗೆ ಯುದ್ಧಕ್ಕೆ ಹೊರಡುವವರಿದ್ದಾಗ ನನ್ನ ಈ ಯಾತ್ರೆಯು ನಿರ್ವಿಘ್ನ ಸುಖಕರವಾಗುವಂತೆ ಮಾಡುವಂತಹ ಶ್ಲೋಕದ ಮೂಲಕ ಕೇಳಿಕೊಳ್ಳಲಾಗ್ತಿತ್ತು. ಮಹಾಭಾರತದಲ್ಲಿಯೂ ಕೂಡ ಬನ್ನಿ ಮರದ ಪೂಜೆಯ ಉಲ್ಲೇಖವುಂಟು. ಪಾಂಡವರು ಒಂದು ವರ್ಷದ ಅಜ್ಞಾತವಾಸಕ್ಕೆ ತೆರಳುವಾಗ ಬನ್ನಿ ಮರದಲ್ಲಿ ತಮ್ಮ ಆಯುಧಗಳನ್ನ ಬಚ್ಚಿಟ್ಟು ಹೋಗ್ತಾರೆ. ಅಜ್ಞಾತವಾಸದಿಂದ ಮರಳಿದ ಅವರು ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದ ಆಯುಧಗಳನ್ನ ನೋಡ್ತಾರೆ. ಯಾರೊಬ್ಬರೂ ಕೂಡ ಅವುಗಳನ್ನ ತೆಗೆದುಕೊಂಡು ಹೋಗಿರೋದಿಲ್ಲ, ಸುರಕ್ಷಿತವಾಗಿದ್ದವು. ಹೀಗಾಗಿ ತಮ್ಮ ಆಯುಧಗಳನ್ನ ಕಾಪಾಡಿಕೊಂಡು ಬಂದಂತಹ ಬನ್ನಿ ಮರಕ್ಕೆ ನಮಸ್ಕಾರವನ್ನ ಮಾಡ್ತಾರೆ, ಪೂಜಿಸ್ತಾರೆ. ಬಳಿಕ ನಡೆದ ಕೌರವರ ಜೊತೆಗಿನ ಯುದ್ಧದಲ್ಲಿ ವಿಜಯವನ್ನ ಸಾಧಿಸ್ತಾರೆ.
ಹೀಗಾಗಿ ವಿಜಯದಶಮಿಯ ದಿನ ಬನ್ನಿ ಪೂಜೆಯನ್ನ ಮಾಡ್ತಾರೆ ಬಂಧುಗಳೇ. ಅಂದಿನಿಂದ ಬನ್ನಿಯ ಮರಕ್ಕೆ ಪೂಜೆ ಸಲ್ಲಿಸಲಾಗ್ತಿದೆ ಅಂತ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಬನ್ನಿಯನ್ನ ಬಂಗಾರ ಅಂತ ನಾವು ಯಾಕೆ ಕರಿತೀವಿ? ಬನ್ನಿಯನ್ನ ಬಂಗಾರ ಅಂತ ಕರೆಯಲು ತ್ರೇತಾಯುಗದ ಕಥೆಯೊಂದಿದೆ. ಕೌಸ್ತಾ ಹೆಸರಿನ ವಿದ್ಯಾರ್ಥಿಯ ವಿದ್ಯಾಭ್ಯಾಸದ ನಂತರ ಗುರುವಿಗೆ ಗುರುದಕ್ಷಿಣೆ ಕೊಡಲು ಇಚ್ಛಿಸ್ತಾನೆ. ಇದನ್ನ ಗುರುಗಳ ಜೊತೆಗೆ ಹಂಚಿಕೊಳ್ತಾನೆ. ಆಗ ಗುರುಗಳು ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳನ್ನ ಕೇಳ್ತಾರೆ. ಗುರುಗಳು ಕೇಳಿದಷ್ಟು ಚಿನ್ನದ ನಾಣ್ಯಗಳನ್ನ ಎಲ್ಲಿಂದ ತರುವುದು ಅಂತ ಯೋಚನೆಯನ್ನ ಮಾಡ್ತಾನೆ ಶಿಷ್ಯ. ನಂತರ ರಘುರಾಜನ ಬಳಿಗೆ ಹೋಗಿ ಗುರುಗಳಿಗೆ ನೀಡಲು ಸಹಸ್ರ ಕೋಟಿ ಚಿನ್ನದ ನಾಣ್ಯಗಳು ಬೇಕು, ದಯವಿಟ್ಟು ಕೊಡಿ ಅಂತ ಕೌಸ್ತ ಮನವಿಯನ್ನ ಮಾಡಿಕೊಳ್ತಾನೆ. ರಾಜನು ಕುಬೇರನನ್ನ ಪ್ರಾರ್ಥಿಸಿದಾಗ ಅಲ್ಲಿಯೇ ಇದ್ದ ಶಮಿ ಮರದ ಒಂದೊಂದು ಎಲೆಯೂ ಕೂಡ ಚಿನ್ನದ ನಾಣ್ಯವಾಗ್ತದೆ. ಇದರಿಂದ ಸಂತಸಗೊಂಡಂತಹ ಕೌಸ್ತನು ನಾಣ್ಯಗಳನ್ನ ಗುರುಗಳಿಗೆ ಅರ್ಪಿಸ್ತಾನೆ, ಗುರುದಕ್ಷಿಣೆ ನೀಡ್ತಾನೆ. ಉಳಿದಿರುವಂತಹ ನಾಣ್ಯಗಳನ್ನ ದಾನ ಮಾಡಿಬಿಡ್ತಾನೆ. ಆದ್ದರಿಂದ ಶಮಿ ಅಂದರೆ ಬನ್ನಿ ಮರವೆಂದರೆ ಚಿನ್ನ ಬಂಗಾರ ಎನ್ನುವ ನಂಬಿಕೆ ಉಂಟು. ಅದಕ್ಕೆ ಬನ್ನಿ ತಗೊಂಡು ಬಂಗಾರದ ಹಾಗಿರೋಣ ಅಂತ ಹೇಳೋದುಂಟು. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಧನ್ವಂತ್ರಿ ನಿಘಂಟಿನ ಪ್ರಕಾರ ಪಂಚಭೃಂಗ ಎಂಬ 5 ಮರಗಳಲ್ಲಿ ಶಮಿ ವೃಕ್ಷವೂ ಒಂದಾಗಿದೆ. ಯಾವುದೇ ವ್ಯಕ್ತಿಯ ರೋಗ ಗುಣಪಡಿಸಿದ ನಂತರ ಸ್ನಾನ ಮಾಡಲು ಈ 5 ಮೂಲಿಕೆಗಳನ್ನು ಬಳಸಲಾಗುತ್ತೆ. ಇದು ರೋಗದ ಸೋಂಕನ್ನ ನಿವಾರಿಸುವುದು ಅಲ್ಲದೆ ಶಕ್ತಿಯನ್ನ ಉತ್ತೇಜಿಸುತ್ತದೆ ಬಂಧುಗಳೇ. ಈ ಮರದ ತೊಗಟೆಯನ್ನ ಸಂಧಿವಾತದ ಚಿಕಿತ್ಸೆಯಲ್ಲಿ ಮುಖ್ಯವಾಗಿ ಬಳಸುವುದು ವಿಶೇಷ. ಶುಂಠಿಯೊಂದಿಗೆ ಬೆರೆಸಿ ತಯಾರಿಸಿದ ಇದರ ತೊಗಟೆಯ ಕಷಾಯವನ್ನ ಹಲ್ಲುಗಳ ಸಂಕುಚಿತತೆಯನ್ನ ಹೋಗಲಾಡಿಸಲು ಸೇವಿಸಲಾಗುತ್ತೆ. ಕೃಷಿಯಲ್ಲಿ ಬೆಳೆಗಳಿಗೆ ಸುಗಮವಾಗಲಿ ಅಂತ ಬೆಳೆಗಳ ಮಧ್ಯೆ ಈ ಮರವನ್ನ ಬೆಳೆಸಲಾಗುತ್ತೆ ಬಂಧುಗಳೇ. ಇಂತಹ ಶಮಿ ವೃಕ್ಷಕ್ಕೆ ನಾವು ಸ್ಮರಣೆಯನ್ನ ಮಾಡೋಣ, ಪೂಜೆಯನ್ನ ಸಲ್ಲಿಸೋಣ. ವಿಜಯದಶಮಿಯ ದಿನದಂದು ಸರ್ವರಿಗೂ ಬನ್ನಿಯನ್ನ ಕೊಟ್ಟು ಬಂಗಾರದ ಹಾಗೆ ಇರೋಣ ಅಂತ ತಿಳಿಸೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.